ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಂತಂದರೆ ನಮ್ಮ ಇದೇ ನವಂಬರ್ ಹದಿನೈದನೇ ತಾರೀಕು ಕಲಬುರಗಿ ನಗರದ ಹೃದಯವಾಗಿರುವಂಥ ಕನ್ನಡ ಭವನ ಆವರಣದಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಸಾಯಂಕಾಲ ಐದು ಗಂಟೆಗೆ ಈ ಕಾರ್ಯಕ್ರಮದಲ್ಲಿ ದಿವ್ಯಾಸಾಹಿತಿ ಸಾಹಿತ್ಯಿಯನ್ನು ವಹಿಸಿರುವಂಥ ನಮ್ಮ ಚಿತ್ತಾಪುರ ಸ್ವಾಮಿಗಳವಾಗಿರುವಂಥ ನಮ್ಮ ಸೋಮಶೇಖರ್ ಶಿವಾಚಾರ್ಯ ಅವರು ಆಗಮಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ನಮ್ಮ ನದಿ ಗುರುಮುತ್ತಿಯವರು ಆಗಮಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಉದ್ಘಾಟಕರಾಗಿ ನಮ್ಮ ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಪ್ರಭು ಪಾಟೀಲ್ ಸರ್ ಅವರು ಬರ್ತಾ ಇದ್ದಾರೆ ಅದೇ ರೀತಿಯಾಗಿ ದಕ್ಷಿಣ ಮತಕ್ಷೇತ್ರ ಮಾಸಿ ಮಾಜಿ ಅಧ್ಯಕ್ಷರಾಗಿರುವಂಥ ನಮ್ಮ ದತ್ತಾತ್ರ ಪಾಟೀಲ್ ಅವರು ಆಗಮಿಸ್ತಿದ್ದಾರೆ ಅದೇ ರೀತಿಯಾಗಿ ಅಧ್ಯಕ್ಷತೆಯನ್ನು ನಮ್ಮ ನೀಲ್ಕಂಠರಾವ್ ಮುಲ್ಗೆ ಅವರಿಗೆ ನಾವು ಅಧ್ಯಕ್ಷತೆಯನ್ನು ನೀಡಿದ್ದೇವೆ ಅದೇ ರೀತಿಯಾಗಿ ಸುಮಾರು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ರಾಜಕಾರಣಿಯವರು ಖಾತೆ ಉದ್ಯಮಿಗಳು ಮತ್ತು ಸಾಹಿತಿಗಳು ಬುದ್ಧಿಜೀವಿಗಳು ಸುಮಾರು ಇವತ್ತು ಕಲಬುರಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ ಈ ಇಲ್ಲಿ ಕಲ್ಯಾಣ ಕರ್ನಾಟಕದ ಕಲಬುರಗಿ ನಗರದಲ್ಲಿ ನಾವು ಹತ್ತು ಜನರಿಗೆ ಸಾಧನೆಗಳಿಗೆ ಸಾಧಕರಿಗೆ ಗುರುತಿಸಿ ಇವತ್ತು ನಾವು ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವ ಮೂಲಕ ಯಾಕಂತಂದರೆ ಇಲ್ಲಿನವರಿಗೆ ನಾವು ಇವತ್ತು ಟ್ರಾಫಿಕ್ ಇಲಾಖೆ ಇರ್ಬೋದು ಪೊಲೀಸ್ ಇಲಾಖೆ ಇರ್ಬೋದು ನ್ಯಾಯವಾದಿ ಇರ್ಬೋದು ವೈದ್ಯಕೀಯ ಕ್ಷೇತ್ರ ಇರ್ಬೋದು ಆರೋಗ್ಯ ಕ್ಷೇತ್ರ ಇರ್ಬೋದು ಸುಮಾರು ಇವತ್ತು ನಾವು ಇವತ್ತು ಏನು ಜನ ಸೇವೆ ಮಾಡಿ ಇವತ್ತು ಏನು ನಮ್ಮ ಹಂಪಿಯಲ್ಲಿ ಪ್ರಶಸ್ತಿ ತೊಗೊಂಡಿರುವಂಥ ಪಡೆದಿರುವಂಥವ್ರಿಗೆ ಎಲ್ಲರಿಗೂ ಇವತ್ತು ಹತ್ತು ಜನರಿಗೆ ನಾವು ಗುರುತಿಸಿ ಇವತ್ತು ಕಲ್ಯಾಣ ಕರ್ನಾಟಕ ಪ್ರಶಸ್ತಿ ನೀಡುತ್ತಾ ಅದೇ ರೀತಿಯಾಗಿ ನಾವು ಇಲ್ಲಿನ ನಮ್ಮ ಕಾಮಿಡಿ ಶೋ ಕಾಮಿಡಿ ಇರುವಂಥ ಎರಡನೇ ಹೆಸರು ಪಡೆದಿರುವಂಥ ನಮ್ಮ ಇವರು ಗುಂಡಣ್ಣ ಅವರು ಏನು ಪ್ರಾಣೇಶ್ ಅಂತ ಅಂದರೆ ಬಾಯ ಹೆಸರು ಪಡೆದಿದ್ದಾರೆ ಅವರು ಇವತ್ತು ಕಾ ಕಾ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ ಮತ್ತು ಅದೇ ರೀತಿಯಾಗಿ ನಮ್ಮ ಚೆನ್ನಪ್ಪ ಮತ್ತು ಚನ್ನಪ್ಪ ಅವರು ಬರ್ತಾ ಇದ್ದಾರೆ ಅಲ್ಲಿ ಕಾರ್ಯಕ್ರಮ ನಡೆಸಿ ಮೂಲಕ ಅದೇ ರೀತಿಯಾಗಿ ನಮ್ಮ ಇವರು ಆ ಒಂದು ನಮ್ಮ ಹುಡುಗಿ ದಾಳಿ ಅವರಿಂದ ಒಂದು ಇದೆ ಮತ್ತು ಅದೇ ರೀತಿಯಾಗಿ ಒಂದು ನಮ್ಮ ಪಿ ಎಂ ಟಿ ಕ್ವಾರ್ಟರ್ಸ್ನಿಂದ ಒಂದು ಐದು ಕನ್ನಡದ ಬಗ್ಗೆನಿಗೆ ಡ್ಯಾನ್ಸ್ ಇದೆ ಕನ್ನಡದ ಕನ್ನಡದ ಬಗ್ಗೆ ಯಾಕಂತಂದರೆ ಕರ್ನಾಟಕ ರಾಜ್ಯಸ್ಥ ಒಂದೇ ತಾರೀಕು ನಾವು ಯಾವ ರೀತಿ ಕನ್ನಡದ ಬಗ್ಗೆನಿಗೆ ನಾವು ಏನು ಕಾರ್ಯಕ್ರಮ ಕನ್ನಡ ಚಲನಚಿತ್ರ ಕನ್ನಡ ಭಾಷೆ ಕನ್ನಡ ನಾಡು ಕನ್ನಡದ ಜಲ ನೀರು ಒಂದಕ್ಕೆ ಹೋರಾಟ ಮಾಡ್ತೇವೆ ಅದು ಸರ್ಕಾರ ಆದೇಶ ಇದೆ ಅದಕ್ಕೆ ನಾವು ಪ್ರತಿ ವರ್ಷ ನಾವು ಎರಡು ಸಾವಿರ ಹತ್ತರಲಿಂದ ಎರಡು ಸಾವಿರ ಹನ್ನೊಂದು ಏನು ನಾವು ಬೆಂಗಳೂರಿನಿಂದ ನಾಯಕರಿಗೆ ಆ ಚಲನಚಿತ್ರದವರಿಗೆ ಕರಿತಿದೆ ಅವರು ಮೊದಲು ಯಾವುದೂ ಬೇಡಿಕೆ ಇಲ್ಲದೆ ಬರ್ತಿರೋ ಈಗ ಸುಮಾರು ಬೇಡಿಕೆಗಳು ಆಗಿದೆ ಇವತ್ತು ಅವರು ಇವತ್ತು ಸುಮಾರು ಹೆಚ್ಚಿನ ರೀತಿಯಿಂದ ಅವರು ಅಭಿಮಾನಿಗಳು ಹಣ ಕೇಳದಿರ್ಬೋದು ಸರ್ ಮೈಡಮ್ರು ಬರಬೇಕು ಸರ್ ಅದು ಇಷ್ಟು ತೋತಾರೆ ಅಷ್ಟು ತೋತರೆ ಅನ್ನೋದಂಥ ಪರಿಸ್ಥಿತಿ ಬಂದಿದೆ ಅದಕ್ಕೆ ಇವತ್ತು ನಾವು ಯಾರಿಗೆ ಕರೆಸಲ್ದೆ ಯಾಕಂದ್ರೆ ಮೊದಲು ಭಾಳ ಮಂದಿಗೆ ನಾವು ಇಲ್ಲಿ ಆಕ್ಟರ್ಗೆ ಕರೆಸಿದ್ದೇವೆ ಅದು ನಾವು ಏನು ಹೇಳ್ತೇವೆ ಅಂದರೆ ನೀವು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕನ್ನಡದಲ್ಲಿ ನೀವು ಬಂದು ಉಚಿತ ನೀವು ಕಾರ್ಯಕ್ರಮ ಮಾಡಬೇಕು ಯಾರು ಏನು ಕೊಡ್ತಾರೋ ಅದು ನೀವು ಪಡಿಬೇಕು ಅಷ್ಟೇ ಬೇಡಿಕೆ ಇಡಬಾರ್ದು ಯಾಕಂತಂದರೆ ಕನ್ನಡ ನಾಡು ಕನ್ನಡ ಉಳಿಸಿ ನೀವು ಕನ್ನತೀರಿ ಕನ್ನಡ ಚಲನಚಿತ್ರ ನಾಡು ಕನ್ನಡ ಬೆಳೆಸ್ಬೇಕಂತ ಹೇಳ್ತೀರಿ ಈ ರೀತಿ ನೀವು ಕರ್ನಾಟಕ ರಾಜ್ಯೋತ್ಸವ ಬರಬೇಕಾದ್ರೆ ನೀವೇ ಪೀಸ್ ತೊಂದ್ರೆ ಹೆಂಗೆ ಕಾರ್ಯಕ್ರಮ ನಡೀತದೆ ಅದಕ್ಕೆ ಕಾರ್ಯಕ್ರಮಕ್ಕೆ ನೀವು ಖಾಸಗಿ ಕಾರ್ಯಕ್ರಮದಾಗ ಎಷ್ಟು ರಾಕ ತೋರಿ ಅದು ಚಿಂತೆ ಇರಲ್ಲ ಇಲ್ಲದ್ರೆ ಕಲಬುರಗಿ ನಗರಕ್ಕೆ ನೀವು ಕರ್ನಾಟಕ ಕರ್ನಾಟಕದ ಎಲ್ಲೂ ಮೂವತ್ತೊಂದು ಜಿಲ್ಲೆಯಲ್ಲಿರಲಿ ಆ ಜಿಲ್ಲೆಯಲ್ಲಿ ನೀವು ಕಾರ್ಯಕ್ರಮ ಮಾಡಬೇಕಾದಾಗ ಕನ್ನಡಿ ಯಾರು ಕನ್ನಡಿಗರೊಬ್ರು ಕಾರ್ಯಕ್ರಮ ಮಾಡಿದಾಗ ನೀವು ಉಚಿತ ಬರಬೇಕು ಅನ್ನೋದಂತ ಹೇಳಿದ್ದಾರೆ ಸುಮಾರು ಜನ ಕೇಳ್ತಾರೆ ಸರ್ ಬೆಂಗಳೂರಿನಲ್ಲಿ ನೀವು ಫೋನ್ ಹಚ್ಚಿ ಕೇಳಿ ನೀವು ಹಚ್ಚಿ ಕೇಳಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಇದೆ ಕನ್ನಡ ಕಾರ್ಯಕ್ರಮ ಇದೆ ಅಂದಾಗ ಇಷ್ಟು ಮಾಡ್ತಾರೆ ಅಭಿಮಾನಿ ಇಲ್ಲಂತಾಗ ರಾಕ ತೋತಾರಲ್ಲ ಸರ್ ಗೊತ್ತಾಗ್ತದೆ ನಿಮಗೆ ಕೇಳಿ ನೀವು ನಾನು ಹಚ್ಚದಂತೆಲ್ಲ ನಾನು ಫೋನ್ ಹಚ್ಚಿ ಕೇಳಿದಾಗ ನನಗೆ ಹೇಳಿದ್ದಾರೆ ನೀವು ಹೆಚ್ಚು ಕೇಳಿ ಕೇಳಿದ್ದೀರಿ ಅಂತ ಸರ್ ನಾವು ಸುಮಾರು ಜನ ಅಲ್ಲಿ ಇರುವಂಥ ಕಾಮಿಡಿ ಶೋ ಕಾ ಕಾರ್ಯಕ್ರಮದಲ್ಲಿ ಏನು ಇದು ಮಾಡ್ತಾರಲ್ಲ ಯಾರು ಮಜಾ ಥಿಯೇಟ್ರದಲ್ಲಿರುವಂಥ ಇರುವಂಥ ಕಾರ್ಯ ಆಕ್ಟರ್ಗೆ ಕೇಳಿದಾಗ ಅವ್ರು ಹೇಳ್ತಾರೆ ಸರ್ ನಮಗೂ ಪರಿಚಯ ಇದ್ದಾರೆ ನಮ್ಮ ಪರಿಚಯ ಸರ್ ನಮಗೂ ಪರಿಚಯ ಇದ್ದಾರೆ ಫೋನ್ ಹಚ್ಚಿ ಕೇಳಿದಾಗ ಸರ್ ಅವ್ರು ಇಷ್ಟು ತೋತಾರೆ ಸರ್ ಅಷ್ಟು ತೋತಾರೆ ಸರ್ ನಮಗೆ ಬೇಡಿಕೆ ಇಡ್ತಾರೆ ಸರ್ ಅಂತ ಹೇಳ್ತಾರೆ ನಮಗೆ ನಾವು ಆತದೆ ಅದಕ್ಕೆ ಬ್ಯಾಡ ಬಿಡ್ರಿ ಸರ್ ನಮ್ಮ ನಾವು ಕಾರ್ಯಕ್ರಮ ಮಾಡ್ತೇವೆ ಕರ್ನಾಟಕ ರಾಜ್ಯೋತ್ಸವದಲ್ಲಿ ಏನು ಅಂದರೆ ಕನ್ನಡ ರಾಜ್ಯೋತ್ಸವ ಏನು ತಿಳಿಸ್ತಂದ್ರೆ ನಾವು ಕನ್ನಡದಲ್ಲಿ ಪ್ರಚಾರ ಮಾಡಬೇಕು ಕನ್ನಡ ತಿಳಿಸ್ ಹೇಳಬೇಕು ಕನ್ನಡ ಬೆಳೆಸಬೇಕು ಅನ್ನೋದಂಥದ್ದು ಕನ್ನಡದಲ್ಲಿ ಹೋರಾಟ ಮಾಡಬೇಕು ಕನ್ನಡಿಗರಿಗೆ ಆದಾಗ ನಾವು ಹಗಲು ರಾಜ ಏನಾದ್ರೆ ಬೀದಿಗಳಿಗೆ ಹೋರಾಟ ಮಾಡಬೇಕು ಅನ್ನೋದು ಕಲಿಸ್ತದೆ ಬಟ್ಟು ಇವ್ರಿಗೆ ಕರೆಸಿ ನಮಗೆ ದೊಡ್ಡ ಹೆಸರು ತಗೋಬೇಕಂತಲ್ಲ ಕನ್ನಡ ಹೋರಾಟ ಮಾಡಿದ್ರೆ ನೀವು ಗುರುತಿಸ್ತೀರಿ ನೀವು ಮಾಧ್ಯಮಗಳ ಮತ್ತು ಪೊಲೀಸ್ ಇಲಾಖೆಗಳ ನಮ್ಮ ಆಶೀರ್ವಾದ ನಮ್ಮ ಮೇಲಿದೆ ಸಾರಿ ಜನಕರ ಆಶೀರ್ವಾದ ಇದೆ ಇದೇ ಆಶೀರ್ವಾದ ಸದಾ ನಮ್ಮ ನಾವು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಅದೇ ಐದನೇ ತಾರೀಕು ಕಾರ್ಯಕ್ರಮ ಇದೆ ಅದಕ್ಕೆ ನೀವು ಹದಿನ ತಾರೀಖು ತಾರೀಕು ಇದೆ ಎಲ್ಲರೂ ದಯವಿಟ್ಟು ಕನ್ನಡಿಯ ಕಲಬುರಗಿಯ ಕನ್ನಡಿಯ ಅಭಿಮಾನಿಗಳು ಬುದ್ಧಿಜೀವಿಗಳು ಸಾಹಿತಿಗಳು ಎಲ್ಲ ದಲಿತ ಪರ ಸಂಘಟನೆಗಳು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತಂದು ನಾನು ಕಲಬುರಗಿ ನಗರದ ಜನರಿಗೆ ವಿನಂತಿ ಈ ನಿಮ್ಮ ಟಿ ವಿ ಮೂಲಕ ಮಾಡಿ ಕನ್ನಡ ಭವನ ತಿಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲು ಕನ್ನಡ ಭವನು ಆವರಣದಲ್ಲಿ ಅಂದರೆ ಮೈದಾನದಲ್ಲಿ ಓಪನ್ ಸ್ಟೇಜ್ ಕಾರ್ಯಕ್ರಮವನ್ನು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಸಾಯಂಕಾಲ ಐದು ಗಂಟೆಗೆ ಸ್ಯಾಟರ್ಡೇ ಹದಿನೈದನೇ ತಾರೀಕು ನೀವು ಎಲ್ಲರೂ ಬಂದು ಟಿ ವಿ ಮಾಧ್ಯಮಗಳು ಬರಬೇಕು ಪೊಲೀಸ್ ಇಲಾಖೆಗಳು ಎಲ್ಲರೂ ಬಂದು ಯಶಸ್ವಿ ಮಾಡಬೇಕಂದು ನಿಮ್ಮ ಟಿ ವಿ ಮೂಲಕ ಕೇಳ್ತೀನಿ ಧನ್ಯವಾದ ಜೈ ಕರ್ನಾಟಕ ಜೈ ಕನ್ನಡ ಮಾತೆ ಉತ್ ದ ಉತ್ತರದ ಮತ್ತು ಕ್ಷೇತ್ರದ ಅಧ್ಯಕ್ಷರಾಗಿರುವಂಥ ನಮ್ಮ ಸುರೇಶ್ ಸರ್ ಅವರೇ ಮತ್ತು ವಿತರ್ಧಿ ಘಟಕದ ಅಧ್ಯಕ್ಷರಾಗಿರುವಂಥ ನಮ್ಮ ಅಕ್ಷಯ್ ಅವರೇ ಮತ್ತು ನಮ್ಮ ನಗರ ಅಧ್ಯಕ್ಷರಾಗಿರುವಂಥ ಗುಂಡು ಸಿಂಗ್ ಅವರೇ ಮತ್ತು ಇಲ್ಲಿರುವಂಥ ಎಲ್ಲ ನಮ್ಮ ಸಂಘಟನೆಯ ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ